ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇವತ್ತಿನ ವಿಡಿಯೋವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಆಚರಿಸಿದಂತ ಧನತ್ರಯೋದಶಿ ಪೂಜಾ ವಿಡಿಯೋವನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಸ್ನೇಹಿತರೆ, ಮೊದ್ಲಿಗೆ ಏನಂದ್ರೆ ಕಳಸ ಎಲ್ಲ ಪ್ರತಿಷ್ಠಾಪನೆ ಮಾಡ್ಕೊಳ್ಬೇಕಲ್ಲ, ಅದಕ್ಕಾಗಿ ಎಲ್ಲ ಜಾಗವನ್ನ ಶುದ್ಧ ಮಾಡ್ಕೊಂಡು ನಂತರ ಒಂದು ಮಣೆ ಇಟ್ಕೊಂಡು ಅದ್ರ ಮೇಲ್ಗಡೆ ರಂಗೋಲಿಯನ್ನ ಹಾಕೊಂಡು ಒಂದು ಪದ್ಮ ರಂಗೋಲಿ ಹಾಕೊಂಡು ನಂತರ ಸಾಣೆ ಕಲ್ಲಿನ ಮೇಲೆ ಅಕ್ಕಿಯನ್ನ ಹರಡಿ ಅದರ ಮೇಲ್ಗಡೆ ಓಂ ಶ್ರೀ ಸ್ವಸ್ತಿಕ್ ಈ ರೀತಿಯಾಗಿ ಕೈಲಿಂದಾನೇ ಬರ್ಕೊಂಡು, ಇಲ್ಲ ನೀವು ಕುಂಕುಮದಿಂದ ಬರ್ಕೊಳ್ತೀವಿ ಅಂದ್ರೆ ಬರ್ಕೊಳ್ಬೋದು ಸ್ನೇಹಿತರೆ. ನಂತರದಲ್ಲಿ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲವನ್ನು ಹಾಕಿ ನಂತರ ಒಂದು ಇದರಲ್ಲಿ ಬಟ್ಲಲ್ಲಿ ನಮ್ಮ ಕೈ ಬೊಕ್ಸೆ ತುಂಬಾ ಸ್ನೇಹಿತರೆ, ಒಂದು 3 ಬೊಕ್ಸೆ ಆಗ್ಬೋದು, 5 ಬೊಕ್ಸೆ ಆಗ್ಬೋದು, ಈ ರೀತಿಯಾಗಿ ಚಿಲ್ಲರೆ ಕಾಸನ್ನ ಹಾಕ್ಬೇಕು. ನಂತರ ಅದಕ್ಕೂ ಅಷ್ಟೇನೆ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲವನ್ನು ಹಾಕೊಳ್ಬೇಕು. ನಂತರ ಬಂಗಾರ ಬೆಳ್ಳಿ ಆ ತರದ್ದೆಲ್ಲ ಹಾಕೊಳ್ಳಾಗಿದ್ರು ಹಾಕೊಳ್ಬೋದು ಸ್ನೇಹಿತರೆ. ನಂತರದಲ್ಲಿ ಅದಕ್ಕೆಲ್ಲ ಹಾಕೊಂಡು ನಂತರ ಅದ್ರ ಮೇಲೆ ಇನ್ನೊಂದು ಪ್ಲೇಟ್ ಇಟ್ಕೊಂಡು ಅದ್ರೊಳಗಡೆನು ಅಕ್ಕಿ ಹಾಕಿ ಮತ್ತೆ ಅಲ್ಲಿ ಲಕ್ಷ್ಮಿ ಹಾಗೇನೆ ಗಣಪತಿ ಲಕ್ಷ್ಮಿ ಎರಡನ್ನು ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನಂತರ ಅಷ್ಟಾಗಿದ್ಮೇಲೆ ಇಲ್ಲಿ ರಂಗೋಲಿ ಹಾಕ್ತಾ ಇದ್ದೆ. ಇದು ಸಹಸ್ರದಳ ರಂಗೋಲಿ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಹೋದ ವರ್ಷದ ವಿಡಿಯೋನ ನೋಡಿದ್ದು ಸ್ನೇಹಿತರೆ, ಹಾಲಲ್ಲಿ ಮಾಡಿದ್ದೆ ಹೋದ್ ಸಲ ಬಂದ್ಬಿಟ್ಟು ತುಂಬಾನೇ ಚಂದ ಕಾಣಿಸ್ತಾ ಇತ್ತು. ಈ ಸಲ ಬಂದ್ಬಿಟ್ಟು ಇಲ್ಲೇ ಮಾಡಿದ್ದೀನಿ ಸ್ನೇಹಿತರೆ. ಯಾಕಂದ್ರೆ ಹಾಲಲ್ಲಿ ಮಾಡಿದಾಗ ಮಕ್ಳುಗಳೆಲ್ಲ ಓಡಾಡ್ತಾ ಇರ್ತಾರೆ, ರಜಾ ಇರೋದ್ರಿಂದ ಅವರಿಗೂ ಸ್ವಲ್ಪ ಕುತ್ಕೊಳ್ಳೋಕೆ ನಿಂತ್ಕೊಳ್ಳೋಕೆ ಪದೇ ಪದೇ ಹೇಳೋದಿಕ್ಕಾಗಲ್ಲ, ಹಾಗಾಗಿ ಇಲ್ಲೇ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಂತರ ಒಂದು ಮಣ್ಣಿನ ಪ್ಲೇಟ್ ಅನ್ನ ತಗೊಂಡು ಅದರಲ್ಲಿ ಗೋಮತಿ ಚಕ್ರ ಹಾಗೇನೆ ಗುಲ್ಗಂಜಿ ಕವಡೆ ಎಲ್ಲವನ್ನು ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಂತರ ಈ ವರ್ಷಕ್ಕೆ ತಗೊಂಡಂತ ಬೆಳ್ಳಿದು ಹಿಂದಿನ ವಿಡಿಯೋದಲ್ಲೇ ತಿಳಿಸಿದ್ದೆ. ನನ್ಗೇನಕ್ಕಂದ್ರೆ ಇದು ಲಕ್ಷ್ಮೀ ಕುಬೇರ ಸೇರಿದೆಯಲ್ವಾ, ಅದ್ರೊಳಗಡೆ ಹಾಕೊಳ್ಳೋದಕ್ ಬೇಕು, ಹಾಗೆ ಕಳಸ ಪ್ರತಿಷ್ಠಾಪನೆ ಮಾಡಿದಾಗ ಹಾಕೊಳ್ಳೋದಕ್ ಬೇಕು. ಹಾಗಾಗಿ ನಾನು ಎರಡನ್ನ ಚಿಕ್ಕ ಚಿಕ್ಕದೇ ತರಿಸಿರುವಂತದ್ದು ಸ್ನೇಹಿತರೆ. ದೊಡ್ಡದೊಂದು ಮುಂಚೆ ತಗೊಂಡಿರುವಂತದ್ದು ಇದೆ, ಅದನ್ನು ಕಳಸದ ಹತ್ರನೇ ಇಟ್ಟಿರ್ತೀನಿ ಯಾವಾಗ್ಲೂ ಪೂಜೆಗೆ. ಮುಂಚೆ ಲಕ್ಷ್ಮಿ ವಿಗ್ರಹ ಇರ್ಲಿಲ್ವಲ್ಲ, ಹಾಗಾಗಿ ಕಳಸದ ಹತ್ರ ಇಟ್ಟು ಅದನ್ನೇ ಲಕ್ಷ್ಮಿ ತಾಯಿ ಅಂತ ಪೂಜೆ ಮಾಡ್ತಾ ಇದ್ನ. ಹಾಗಾಗಿ ಅದನ್ನ ನನಗೆ ತೆಗಿಯೋದಕ್ಕೆ ಮನ್ಸು ಬರಲ್ಲ, ಹಾಗಾಗಿ ಇವೆರಡನ್ನು ಈ ಸಲ ಬೇಕಾಗುತ್ತೆ ಅಂತೇಳಿ ತರಿಸಿರುವಂತದ್ದು. ನಂತರ ದೀಪಗಳನ್ನ ನಿಮ್ಗೆ ಹಿಂದಿನ ವಿಡಿಯೋದಲ್ಲೇ ತೋರಿಸಿದ್ದೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ಹೊಸ ದೀಪಗಳನ್ನ ಒಂದು ಜೊತೆ ಆದ್ರೂ ತಗೊಂಡ್ ಬಂದು ಹಚ್ಚಿ ಸ್ನೇಹಿತರೆ, ತುಂಬಾನೇ ಒಳ್ಳೇದಾಗುತ್ತೆ.
ನೋಡಿ ಇಲ್ಲಿ ಎಲ್ಲ ಅರಿಶಿಣದ ಕೊಂಬು, ಹಾಗೇನೆ ಅಡಿಕೆ ಎಲ್ಲವನ್ನು ಹಾಕೊಳ್ತಾ ಇದ್ದೀನಿ. ಹಾಗೇನೆ ಅಕ್ಷತೆ, ಅದ್ರ ಮೇಲೆ ಹೂವು ಎಲ್ಲವನ್ನು ಇಟ್ಟು ಇನ್ನ ಮತ್ತೆ ಸ್ವಲ್ಪ ಜವಾದ್ ಪೌಡ್ರು, ಪಚ್ಚಕರ್ಪೂರ ಈ ತರದ್ದೆಲ್ಲ ಹಾಕೊಳ್ತೀವಿ ಅಂದ್ರೆ ಖಂಡಿತವಾಗ್ಲೂ ಹಾಕೊಳ್ಳಿ, ತುಂಬಾನೇ ಒಳ್ಳೇದು. ನಂತರದಲ್ಲಿ ಇಲ್ಲಿ ದೀಪವನ್ನ ಅಂಟಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಹೂಗಳು ಗುಲಾಬಿ ಹೂವೆಲ್ಲ ಊರಿಂದ ಮೊನ್ನೆ ಬರುವಾಗ ತಗೊಂಡ್ ಬಂದಿದ್ವಿ, ಅದು ಹೂವೆಲ್ಲ ಇದು ಆಗ್ಬಿಡ್ತು ಸ್ನೇಹಿತರೆ. ಮಳೆಗೆ ಹೂ ಸಿಕ್ತು ಅಂತಂದ್ರೆ ಹೂಗಳೆಲ್ಲ ಬೇಗ ಹಾಳಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸೇವಂತಿಗೆ ಹೂವು ಇತ್ತಲ್ವಾ, ಅದನ್ನ ಇಟ್ಟಿದ್ದೀನಿ. ಆದ್ರೂನು ತುಂಬಾನೇ ಚಂದ ಕಾಣಿಸ್ತಾ ಇತ್ತು, ತುಂಬಾನೇ ಖುಷಿ ಕೊಡ್ತು ನೋಡಿ. ದೀಪ ಹಚ್ಚಿದ ಮೇಲಂತೂ ಎಷ್ಟು ಚಂದ ಕಾಣಿಸ್ತಾ ಇದೆ ಅಂದ್ರೆ ನಿಜವಾಗ್ಲೂ ಆ ರಂಗೋಲಿನೇ ನೋಡ್ಬೇಕು ಅನ್ನಿಸ್ತಾ ಇತ್ತು, ಅಷ್ಟು ಚಂದ ಅನ್ನಿಸ್ತಾ ಇತ್ತು ಸ್ನೇಹಿತರೆ. ನಂತರ ಲಕ್ಷ್ಮಿ ನಮ್ಮನೆಯಲ್ಲಿರುವಂತ, ಅಂದ್ರೆ ಇದು ಪೂಜೆ, ಈ ತರ ಪೂಜೆ ಮಾಡಿದಾಗ ಅಂತಾನೆ ನಾನು ಇಟ್ಕೊಂಡಿರುವಂತದ್ದು ಸ್ನೇಹಿತರೆ. ಫೋಟೋ ಬಂದ್ಬಿಟ್ಟು ಇದ್ರಲ್ಲಿ ಗಣಪತಿ, ಮಹಾಲಕ್ಷ್ಮಿ, ಸರಸ್ವತಿ ಮೂರು ದೇವರಿರುವಂತ ಫೋಟೋ. ಯಾವಾಗ್ಲೂ ಪೂಜೆಗೆ ಈ ತರ ಮಾಡಿದಾಗ ಉಪಯೋಗಿಸ್ಕೊಳ್ತೀನಿ. ಅಲ್ಲಿ ಏನ್ ಜಗಲಿ ಮೇಲೆ ಇದೆಯಲ್ವಾ ಅದನ್ನ ಅಷ್ಟು ಇದು ಮಾಡಲ್ಲ, ಅದು ಬಂದ್ಬಿಟ್ಟು ಅಲ್ಲಿ ಪ್ರತಿನಿತ್ಯ ಪೂಜೆ ಮಾಡೋದಕ್ಕೆ. ನಂತರ ನಾನು ಎಲ್ಲ ಪೂಜೆ ಮಾಡಿದಂಥ ವಿಡಿಯೋ ಎಲ್ಲ ಅಯ್ಯೋ ಮಕ್ಳಿಗೆ ಮಾಡ್ಕೊಡ್ರಿ ಅಂದ್ರೆ ಮಾಡ್ಕೊಡಲ್ಲ. ಇಲ್ಲಿ ಜಾಗ ಸ್ವಲ್ಪ ಕಡಿಮೆ ಇದ್ದಿರೋದ್ರಿಂದ ಅಷ್ಟು ಚೆನ್ನಾಗಿ ಇದು ಕಾಣೋದಿಲ್ಲ ಅಂತೇಳಿ ಹಾಗಾಗಿ ನಾನು ಹೆಚ್ಚಿಗೆ ವಿಡಿಯೋ ಏನು ಮಾಡ್ಕೊಂಡಿಲ್ಲ, ಸಿಂಪಲ್ ಆಗಿ ಮಾಡ್ಕೊಂಡಿರುವಂಥದ್ದು ಸ್ನೇಹಿತರೆ. ನಿಮ್ಗೆ ಖುಷಿ ಆಯ್ತಾ, ಹೇಗೆ ಅನ್ನಿಸ್ತು ತಿಳಿಸಿ, ನೀವು ಯಾವ ರೀತಿ ಮಾಡಿದ್ರಿ ಅನ್ನುವಂಥದ್ದನ್ನ ತಿಳಿಸಿ ಸ್ನೇಹಿತರೆ. ನಂತರದಲ್ಲಿ ಪೂಜೆ ಎಲ್ಲ ಮಂಗಳಾರತಿ ಎಲ್ಲ ಆಗಿದ್ಮೇಲೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. ನೋಡಿ ಸಿಂಪಲ್ ಆಗೇ ಮಾಡಿರುವಂಥದ್ದು ಸ್ನೇಹಿತರೆ, ಹೆಚ್ಚಿಗೆ ಏನು ಆಡಂಬರವಿಲ್ಲ, ಏನಿಲ್ಲ. ಇನ್ನು ಮುಂದಿನ ವಿಡಿಯೋದಲ್ಲೂ ಅಷ್ಟೇನೆ ಸಿಂಪಲ್ ಆಗೇ ಮಾಡ್ಬೇಕು ಅನ್ಕೊಂಡಿನಿ. ಈಗ ನೆಕ್ಸ್ಟು ಅಮಾವಾಸ್ಯೆ 2 ದಿನ ಬಂದಿರೋದ್ರಿಂದ ಮತ್ತೆ 3 ದಿನ ಕಳಸ ಎಲ್ಲ ಇಡಬೇಕು. ಹಾಗಾಗಿ ಈ ಸಲನೂ ಬಂದ್ಬಿಟ್ಟು ನೆಕ್ಸ್ಟ್ ದೀಪಾವಳಿ ಕುಬೇರ ಲಕ್ಷ್ಮಿ ಪೂಜೆನ ಅದನ್ನು ಅಲ್ಲಿ ಇದೇ ಜಾಗದಲ್ಲೇ ಮಾಡುವಂಥದ್ದು. ಹಾಲಲ್ಲೆಲ್ಲ ಮಾಡಲ್ಲ, ಹೋದ್ ಸಲ ಎಲ್ಲ ಹಾಲಲ್ಲಿ ಇಟ್ಟು ಚೆನ್ನಾಗೇ ಮಾಡಿದ್ವಿ, ಈ ಸಲನೂ ಚೆನ್ನಾಗೇ ಮಾಡ್ತೀನಿ ಸ್ನೇಹಿತರೆ. ನನ್ಗೇನಂದ್ರೆ ನನ್ನ ಮನಸ್ಸಿಗೆ ಖುಷಿ ಆಗ್ಬೇಕು, ಮತ್ತೆ ಮಕ್ಳು ಓಡಾಡ್ತಾ ಇರ್ತಾರೆ, ಅವರಿಗೂ ನಾವು ಇದನ್ನ ಮಾಡಬಾರ್ದು. ಹಾಗಾಗಿ ಅವರಿಗೂ ಖುಷಿ ಆಗ್ಬೇಕು, ನಮಿಗೂ ಖುಷಿ ಆಗ್ಬೇಕು. ಸಿಂಪಲ್ ಆಗಿ ಸರಳವಾಗಿ ಆದ್ರೂ ನಮ್ಮ ಮನಸ್ಸಿಗೆ ತೃಪ್ತಿ ಕೊಡ್ಬೇಕು, ಭಕ್ತಿ ಒಂದು ಇರ್ಬೇಕು ಸ್ನೇಹಿತರೆ. ಹಾಗಾಗಿ ಈ ರೀತಿ ಅನ್ಕೊಂಡಿರುವಂಥದ್ದು ಈ ವರ್ಷದ ಧನತ್ರಯೋದಶಿ ಪೂಜೆ ಈ ರೀತಿಯಾಗಿ ಸಿಂಪಲ್ ಆಗಿ ಆಗಿದೆ ಸ್ನೇಹಿತರೆ. ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಹಾಗೇನೆ ನಿಮ್ಮ ಮನೆಯಲ್ಲಿ ಯಾವ ರೀತಿ ಆಚರಣೆ ಮಾಡಿದ್ರೆ ತಿಳಿಸಿ. ನಂತರದಲ್ಲಿ ಇಲ್ಲಿ ಶಾರ್ಟ್ಗೆ ಹಾಕೋಣ ಅಂತೇಳಿ ಹಾಗೆ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅಲ್ಲೂ ಹಾಕಿದ್ದೀನಿ ಸ್ನೇಹಿತರೆ. ನೋಡಾಗಿದ್ರೆ ನೋಡಿ, ತುಂಬಾನೇ ಚಂದ ಕಾಣಿಸ್ತಾ ಇದೆ. ಅದ್ ಏನಂದ್ರೆ ಎಲ್ಲೇ ನಾವ್ ಇದನ್ ಮಾಡೋದ್ರಂತ ಸ್ನೇಹಿತರೆ, ಆ ದೀಪ ಇಡ್ತೀವಲ್ವಾ, ಆ ದೀಪದ ಬೆಳಕು ಬಂತು ನೋಡಿ ನಮ್ಮ ಜೀವನದಲ್ಲೂ ಹಾಗೇನೆ ಸ್ನೇಹಿತರೆ. ಆ ತಾಯಿ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಕಾಲ ಎಲ್ರ ಮೇಲೂ ಇರ್ಲಿ ಅಂತ ಕೇಳ್ಕೊಳ್ತೀನಿ. ಹಾಗೇನೆ ಇನ್ನೊಂದೇನಂದ್ರೆ ಸ್ನೇಹಿತರೆ, ನಾವಿಷ್ಟೆಲ್ಲ ಇಟ್ಟು ಮಾಡ್ಬೇಕಲ್ಲ ಅಂತ ಏನಿಲ್ಲ. ನೋಡಿ, ಅಲ್ಲಿ ಎರಡು ಮಣ್ಣಿನ ದೀಪಗಳನ್ನ ಇಟ್ಟಿದ್ದೀನಿ ಸ್ನೇಹಿತರೆ, ಎರಡು ಬೆಳ್ಳಿ ದೀಪ, ಹಾಗೇನೆ ಎರಡು ದೀಪದ ಕಂಬಗಳನ್ನ ಇಟ್ಟು ಮಾಡಿದ್ದೀನಿ. ತುಂಬಾನೇ ಚಂದ ಇತ್ತು. ಹಾಗೇನೆ ಹೊಸ್ತಿಲ್ ಹತ್ರದಿಂದನೂ, ಹೊಸ್ತಿಲ್ ಹತ್ರ ಹಾಗೇನೆ ತುಳಸಿ ಹತ್ರನೂ ಸ್ನೇಹಿತರೆ, ಈಗ ಏನ್ ದೀಪಾವಳಿ ಪ್ರಾರಂಭ ಆಗುತ್ತಲ್ವ, ನಾನು ಮೊನ್ನೆ ಅಂದ್ರೆ ಶನಿವಾರದಿಂದನೇ ನಾನು ಪ್ರಾರಂಭ ಮಾಡಿದ್ದೀನಿ. ನನಗೆ ಹೇಳಿರುವಂಥದ್ದು ನಾನು ಪಾಲಿಸ್ಕೊಂಡ್ ಬರ್ತಾ ಇರುವಂಥದ್ದು. ಈಗ ದೀಪಾವಳಿ ಹಬ್ಬದಿಂದ ಹಿಡಿದು ಸ್ನೇಹಿತರೆ, ತುಳಸಿ ವಿವಾಹ ಏನ್ ಆಚರಣೆ ಮಾಡ್ತೀವಲ್ವ, ಅಲ್ಲಿವರೆಗೂ ಪ್ರತಿದಿನ ಬೆಳಗ್ಗೆ ಆಗ್ಲಿಲ್ಲ ಅಂದ್ರೆ ಸಂಜೆ ಟೈಮ್ ಎರಡು ದೀಪಗಳನ್ನ ಹಚ್ಚಿಡೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನು ಅದನ್ನ ಪಾಲಿಸ್ಕೊಂಡ್ ಬರ್ತಾ ಇದ್ದೀನಿ. ನಿಮಗೂ ಒಳ್ಳೇದಾಗ್ಲಿ ಸ್ನೇಹಿತರೆ, ಎಲ್ರಿಗೂ, ನಮ್ಮೊಬ್ರಿಗೆ ಅಂತ ಏನಿಲ್ಲ, ನಿಮಗೂ ಒಳ್ಳೇದಾದಾಗ ಖಂಡಿತವಾಗ್ಲೂ ನಮಗೆ ಒಳ್ಳೇದಾಗೆ ಆಗುತ್ತೆ. ಹಾಗಾಗಿ ನೀವು ಅದನ್ನ ಪ್ರಾರಂಭ ಮಾಡಿ, ಈ ವರ್ಷದಿಂದನಾದ್ರೂ ಪ್ರಾರಂಭ ಮಾಡಿ, ತುಂಬಾನೇ ಒಳ್ಳೇದಾಗುತ್ತೆ ಸ್ನೇಹಿತರೆ. ತುಳಸಿ ಮಾತೆನ ತಾಯಿ ಮಹಾಲಕ್ಷ್ಮಿ ಸಂಕೇತನೇ ಅಲ್ವಾ, ಹಾಗಾಗಿ ಲಕ್ಷ್ಮೀನಾರಾಯಣರ ಸಂಕೇತ ಸ್ನೇಹಿತರೆ ತುಳಸಿ ಮಾತೆ ಬಂದ್ಬಿಟ್ಟು. ನಮ್ಮ ಮನೆಯಲ್ಲಿ ತುಳಸಿ ಎಷ್ಟು ಚಂದ ಇರುತ್ತಲ್ವಾ, ಹಾಗೇನೆ ನಮ್ಮ ಮನೆ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಧನತ್ರಯೋದಶಿ ಪೂಜಾ ಬಂದ್ಬಿಟ್ಟು ಈ ರೀತಿಯಾಗಿ ಸಿಂಪಲ್ ಆಗಿ <laughs> ಮಾಡಿರುವಂಥದ್ದು ಸ್ನೇಹಿತರೆ. ಇಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆಲ್ಲ ಪೂಜೆಗೆಲ್ಲ ಚಂದ ಇರುತ್ತೆ, ಆದ್ರೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆಲ್ಲ ಸರಿಯಾಗಿ ಇದು ಅಷ್ಟು ಇದು ಬರೋದಿಲ್ಲ ಸ್ನೇಹಿತರೆ. ಆದ್ರೂ ಪರವಾಗಿಲ್ಲ, ಎಷ್ಟಾಗುತ್ತೆ ಅಷ್ಟು ಇದನ್ನ ಮಾಡ್ತೀನಿ. ಏನು ವಿಡಿಯೋಗೆಲ್ಲ ಇದು ಮಾಡ್ಕೊಳ್ಬೇಕಂತಾನೆ ನಾನು ಇದನ್ನ ಮಾಡೋಕ್ಕಾಗಲ್ಲ. ಹಾಗಾಗಿ ಎಷ್ಟಾಗಿದೆ ಅಷ್ಟು ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಮ್ಮ.